ತಮಗೆಲ್ಲ ಗೊತ್ತಿರ್ತಕ್ಕಂಥ, ತಾವು ಹಿಂದೆ ಈ rattihalli ಬಂದಿರತಕ್ಕಂಥ ಸಂದರ್ಭದಲ್ಲಿ rattihalli ಹಿಂದೆ ಯಾವ ರೀತಿ ಇತ್ತು, BC ಪಾಟೀಲರು ಸಚಿವರಾದ ಮೇಲೆ ಈ ಕ್ಷೇತ್ರದ ಯಾವ ರೀತಿಯಾಗಿದೆ, ತಾಲೂಕು ರಚನೆ ಮಾಡಿದ್ದು BC ಪಾಟೀಲರು. ಇಲ್ಲಿ ಏನಾದರೂ ತಮ್ಮ ಕಣ್ಣಿಗೆ ಕಾಣ್ತದೆ ಅಂತಂದರೆ ಅದು BC ಪಾಟೀಲರ ಕೊಡುಗೆ. ಇವತ್ತು ನಾವು ಮತದಾರರ ಮನೆಗಳಿಗೆ ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ ನಾವು ಹಿಂದೆ ಮಾಡಿರ್ತಕ್ಕಂಥ ತಪ್ಪನ್ನು ಈ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಮಾಡಲ್ಲ. ಕೆಲವೊಂದು ನಮಗೆ ಆಮಿಷಗಳನ್ನು ಒಡ್ಡಿದರು, ಆ ಆಮಿಷಗಳಿಗೆ ನಾನು ಬಲಿಯಾಗೋದಿಲ್ಲ. ಇವತ್ತು ಅದು ಯಾರೋ ಏನೋ ತಿಳುವಳಿಕೆ ಇರ್ತಕ್ಕಂಥವ್ರು ಆ ನಿರ್ಧಾರ ತೆಗೆದುಕೊಂಡ್ರು. ಆದರೆ ಈ ಚುನಾವಣೆಯಲ್ಲಿ 15ಕ್ಕೂ 15 ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಗೆಲ್ಲೋದು ಸಿದ್ಧ. BC ಪಾಟೀಲರ ಕಾರ್ಯಗಳು ಇವತ್ತೆಲ್ಲರ ಮನಸ್ಸಿನಲ್ಲಿ ಉಳ್ಕೊಂಡಿದ್ದಾವೆ.
ಇಲ್ಲಿ ನಮ್ಮ ಜೊತೆ ನಿಂತ್ಕೊಂಡು.
ಇವತ್ತು ನಾವು ಇವತ್ತು ಏನು ಸಾಧನೆ ಮಾಡಿ ಎಂಬುದನ್ನು ನಾವು ಸವಿಸ್ತರವಾಗಿ ಆ ಮನೆಗಳಿಗೆ ಹೋಗಿ ಎಲ್ಲ ವಿಚಾರಗಳನ್ನು ಹೇಳಿದಾಗ ಅವರ ಮನಸ್ಸನ್ನು ಬದಲಾವಣೆಗೊಂಡು, ನೀವು ಇವತ್ತೇನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀರಿ, ಈ ಚುನಾವಣೆಯಲ್ಲಿ ನಾವು ಅದಕ್ಕೆ ಉತ್ತರ ಕೊಡ್ತೇವೆ ಅಂತೇಳಿ ಈಗಾಗಲೇ ಕೆಲವೊಂದು ಮತದಾರರು ನಮ್ಮ ಹತ್ರ ಮನದಾಳದ ಮಾತನ್ನು ಆಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಸಾಧನೆಗಳನ್ನು ನೋಡಿ ಮತವನ್ನು ಈಗಾಗಲೇ ಮತದಾರರು ನೀಡೋಕೆ ರೆಡಿಯಾಗಿದ್ದಾರೆ. ನೀವು 20ನೇ ತಾರೀಕಿಗೆ ಬಂದ ನಂತರ ಪಟ್ಟಣ ಪಂಚಾಯತಿ ಭಾರತೀಯ ಜನತಾ ಪಕ್ಷಕ್ಕೆ ತೆಕ್ಕೆ ಬರೋದು.